ಇವತ್ತಿನ ರೆಸಿಪಿ ಬಂದು ಶಾವಿಗೆ ತುಳಸಿ. ಅದನ್ನು ಮಾಡೋದು ಹೇಗೆ ಅಂತ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ತುಳಸಿ ಬೀಜ, ಹುರಿದಿಟ್ಟಿರ್ತಕ್ಕಂಥ ಶಾವಿಗೆ, ಕಲ್ಲು ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏಲಕ್ಕಿ ಕಾಯಿ, ಅರ್ಧ ಕಪ್ಪಷ್ಟು ತುಪ್ಪ, ಅರ್ಧ ಕಪ್ಪಷ್ಟು ಹಾಲು ಪೌಡರ್. ಈಗ ಒಂದು ಪಾತ್ರೆಗೆ ಕಾಯ್ಲಿಕ್ಕಿಟ್ಟಿದ್ದೀನಿ. ತುಪ್ಪನ ಹಾಕ್ಕೊತಾ ಇದ್ದೀನಿ. ಕಾಯಿಸೋ ತುಪ್ಪ ನೋಡ್ತಿದ್ದೀರಲ್ವಾ, ಅದನ್ನು ಸ್ವಲ್ಪ ಕಾಯಲಿಕ್ಕೆ ಬಿಡಬೇಕು. ಕಾದ ನಂತರ ಸ್ವಲ್ಪನ ಇಟ್ಟಿರ್ತಕ್ಕಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏಲಕ್ಕಿ ಕಾಯಿನ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದು ಸ್ವಲ್ಪ ದಪ್ಪ ದಪ್ಪಕ್ಕಾಗುತ್ತೆ ನೋಡಿ ದ್ರಾಕ್ಷಿ, ಅಲ್ಲಿ ತನಕ ನಾವು ಸ್ವಲ್ಪ ಹುರ್ಕೋಬೇಕು. ಆ ನಂತರ ಶಾವಿಗೆ ಹಾಕಬೇಕು. ಶಾವಿಗೆ ಜೊತೆನೇ ನಾವು ತುಳಸಿ ಬೀಜನೂ ಕೂಡ ಹುರಿಬೇಕು. ಅಂದರೆ ಜಾಸ್ತಿ ಹುರಿಯೋಕ್ಕೆ ಹೋಗೋಂಗೇನು ಅವಶ್ಯಕತೆ ಇರಲ್ಲ, ಯಾಕೆಂದರೆ ಆಲ್ರೆಡಿ ಇದು ಹುರಿದಿಟ್ಟಿರ್ತಕ್ಕಂಥ ಶಾವಿಗೆ. ಎಣ್ಣೆಲಿ ಸ್ವಲ್ಪ, ಅಂದರೆ ತುಪ್ಪನೋ ಎಣ್ಣೆನೋ ಅದರಲ್ಲಿ ಬಾಡಿಸ್ಕೊಂಡ್ರೆ ಸಾಕು. ನಾನು ತುಪ್ಪನೇ ಹಾಕಿದ್ದೀನಿ, ಎಣ್ಣೆ ಹಾಕೋರು ಎಣ್ಣೆ ಹಾಕ್ತಾರೆ. ಆ ನಂತರ ಕಲ್ಲು ಸಕ್ಕರೆ ನೋಡ್ತಿದ್ದೀರ ಅಲ್ವಾ, ಕಲ್ಲು ಸಕ್ಕರೆ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕಲ್ಲು ಸಕ್ಕರೆನ ಹಾಕಿದ ನಂತರ ತಣ್ಣೀರು ಹಾಕಬೇಕು. ಕೋಲ್ಡ್ ವಾಟರು, ಬಿಸಿನೀರಲ್ಲ, ತಣ್ಣೀರು. ಅದನ್ನು ಸ್ವಲ್ಪ ಹಾಕಿ ಆ ನಂತರ ಹಾಲು ಪೌಡರ್. ನಾವು ಏನಕ್ಕೆ ಅಂದರೆ ತಣ್ಣೀರು ಹಾಕಬೇಕಂದ್ರೆ ತಣ್ಣೀರಿಗೆ ಹಾಲು ಪೌಡರು ಒಡ್ಕೊಳ್ಳಲ್ಲ, ಬಿಸಿನೀರಿಗೆ ಹಾಕ್ಬಿಟ್ರೆ ಹಾಲು ಪೌಡರ್ ಒಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ತಣ್ಣೀರಿಗೆ ಹಾಲು ಪೌಡರ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಕೊಂಡ ನಂತರ ಈ ರೀತಿ ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಕೊಂಡ ನಂತರ ಸ್ವಲ್ಪ ಅದನ್ನು ನಾವು ಬೇಯಲಿಕ್ಕೆ ಬಿಡಬೇಕು. ಚೆನ್ನಾಗಿ ಮಳ್ಳಬೇಕದು. ಅದು ಮಳ್ಳಿ ಮಳ್ಳಿ ಸ್ವಲ್ಪ ಹುನಿಯೋದಕ್ಕೂ ಬಿಡಬೇಕು. ನೋಡ್ತಿದ್ದೀರಲ್ಲ. ಆ ನಂತರ ನಾನು ಇಟ್ಟಿರ್ತಕ್ಕಂಥ ತುಪ್ಪ ಕೂಡ ಹಾಕಿದ್ದೀನಿ, ಮಿಕ್ಕಿರ್ತಕ್ಕಂಥ ತುಪ್ಪನ.
ಈಗ ಚೆನ್ನಾಗಿ ಮಳ್ತಿದೆ, ಈಗ ಆಗಿದೆ ಅಂತ ಅರ್ಥ. ಈ ರೀತಿ ಚೆನ್ನಾಗಿ ಮಳ್ಳಿ ಕುದಿ ಬಂದು ನೋಡ್ತಿದ್ದೀರಲ್ಲ, ಈಗ ಆಗಿದೆ. ಇದನ್ನು ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ನಾವು ಸರ್ವ್ ಮಾಡ್ಕೊಂಡು ತಿನ್ಬೇಕು. ಏಕೆಂದರೆ ಈಗ ಸ್ವಲ್ಪ ತೆಳುಗಿದೆ, ಆಗ ಗಟ್ಟಿಗಾಗುತ್ತೆ ನೋಡಿ. ಈ ರೀತಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ಒಂದು ಸಲ ನನಗೆ ಕಮೆಂಟ್ ಮಾಡಿ.